ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Venya. ಹುಣ್ಣಿಮೆ ಬಂತು, Venya ಹುಣ್ಣಿಮೆ ಕತೆ ತರ್ತಿದ್ದಾರೆ. ಈ ಹುಣ್ಣಿಮೆ ಈ ವರ್ಷದ ಕೊನೆಯ ಹುಣ್ಣಿಮೆ. ಮಾರ್ಚಲ್ಲೇ ಕೊನೆಯ ಹುಣ್ಣಿಮೆ ಅಂತ ಹೇಳ್ತಿದ್ದೀನಿ ಅನ್ಕೊಂಡ್ರಾ? ಹೌದು, ಇದು ಈ ವರ್ಷದ ಕೊನೆಯ ಹುಣ್ಣಿಮೆ. ಯಾಕಂದರೆ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸ ಈ ವರ್ಷದ ಕೊನೆಯ ಮಾಸವಾಗಿದೆ. ಹಾಗಾಗಿ ಈ ಹುಣ್ಣಿಮೆ ಈ ವರ್ಷದ ಕೊನೆಯ ಹುಣ್ಣಿಮೆ. ಈ ಹುಣ್ಣಿಮೆ ಫಾಲ್ಗುಣ ಮಾಸದಲ್ಲಿ ಬರೋದ್ರಿಂದ ಫಾಲ್ಗುಣ ಹುಣ್ಣಿಮೆ, ವಸಂತ ಹುಣ್ಣಿಮೆ, ಹೋಳಿ ಹುಣ್ಣಿಮೆ ಅಂತ ಕರಿತೀವಿ. ಈ ಹುಣ್ಣಿಮೆ ವಿಶೇಷ ಏನಂದರೆ, ತಾಯಿ ಲಕ್ಷ್ಮೀ ದೇವಿನ ಪೂಜೆ ಮಾಡ್ತಾರೆ. ಹಾಗೆ ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹಸ್ವಾಮಿ ಪೂಜೆ ಕೂಡ ಮಾಡ್ತಾರೆ. ಪ್ರತಿ ಹುಣ್ಣಿಮೆಯಂತೆ ಈ ಹುಣ್ಣಿಮೆಯಲ್ಲೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ವಿಷ್ಣು ಸಹಸ್ರನಾಮ ಪಠಿಸ್ತಾರೆ. ತಾವೆಲ್ಲರೂ ಒಂದು ಸ್ವಲ್ಪ ಟೈಮ್ ಕೊಟ್ಟು ಇಡೀ ಪ್ರಕೃತಿಯನ್ನು ಗಮನಿಸಿ. ಬಣ್ಣ ಬಣ್ಣ ಹೂಗಳಿಂದ ಇಡೀ ಪ್ರಕೃತಿನೇ ಹೋಳಿ ಆಚರಿಸ್ತಿದೆ. ಪ್ರಕೃತಿ ಜೊತೆ ನಾವು ಕೂಡ ಒಬ್ರಿಗೊಬ್ರು ಬಣ್ಣ ಹಚ್ಕೊಂಡು ಖುಷಿ ಹಂಚ್ಕೊಂಡು ಹೋಳಿ ಆಚರಿಸ್ತೀವಿ. ಕಾಮನ ದಹನ ಮಾಡ್ತೀವಿ. ಹೇಗೆ ಗೊತ್ತಾ? ಕಾಮಣ್ಣನ ಮಕ್ಕಳು, ಕಳ್ಳನ ಮಕ್ಕಳು, ಏನನ್ನು ಕದ್ದರು, ಸೌದೆ ಬರ್ಣಿ ಕದ್ದರು, ಏತಕ್ಕೆ ಕದ್ದರು, ಕಾಮಣ್ಣನ ಸುಡಕ್ಕೆ ಕದ್ದರು. ಈ ಹೋಳಿ ಹುಣ್ಣಿಮೆ ಪ್ರತಿಯೊಬ್ಬರ ಬದುಕಲ್ಲೂ ಖುಷಿಯ ಬಣ್ಣ ಹಂಚಲಿ. ಮುಂದಿನ ಹುಣ್ಣಿಮೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಏನು ಮಾಡ್ಬೇಕಂತ ಗೊತ್ತಲ್ವಾ? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.